ಸ್ನೇಹಿತರೆ, BIGBOSS SEASON twelve ಅಲ್ಲಿ ಯಾರು ಇಷ್ಟ ಇವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಣ್ಣ, ತಮ್ಮ ಹೆಸರು?
ಮೊಹಮ್ಮದ್ ಇಮ್ರಾನ್ ಅಂತೇಳಿ,
ಓಕೆ ಓಕೆ, ಯಾವ ಅಣ್ಣ ನೀವು?
ಮೈಸೂರು ಲೋಕಲ್.
ಓ, ಇಲ್ಲೇ ಲೋಕಲ್ ಅವರ ನೀವು? ಹಾಂ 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 ಹಾಂ. ಅಣ್ಣ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೀವು?
ನೋಡ್ತೀವಿ, ಪ್ರತಿದಿನ ನೋಡ್ತೀವಿ.
ಓಕೆ, ಎಷ್ಟು ಗಂಟೆಗೆ ಬರುತ್ತೆ ಅಣ್ಣ ಅದು?
ಒಂಬತ್ತುವರೆ ಅದು ಸೆಕೆಂಡ್ ಎಪಿಸೋಡ್ ಬರುತ್ತಲ್ಲ, ಅದು ನೋಡ್ಕೊಂಡು ಮಲಗೋದು ಮಿಸ್ ಆದರೆ ಅದು ನೋಡ್ಕೊಂಡು ಕೂಡ ಮಲಗ್ತೇವೆ.
ಒಂಬತ್ತುವರೆಗೆ ಬರುತ್ತೆ. ಓಕೆ ಅಣ್ಣ, ಯಾರು ನಿಮಗೆ ಬಿಗ್ ಬಾಸ್ ಅಲ್ಲಿ ಇಷ್ಟ?
ನಮ್ಮ ಫೇವ್ರೇಟು ಗಿಲ್ಲಿ, ಗಿಲ್ಲಿ ನಟ.
ಗಿಲ್ಲಿ ನಟ.
ಗಿಲ್ಲಿ ನಟ
ಓಕೆ ಅಣ್ಣ, ಗಿಲ್ಲಿ ನಟನ ಯಾಕೆ ನಿಮ್ಗೆ ಇಷ್ಟ?
ಅವನು ಮಾತಾಡೋ ರೀತಿ, ಅವನ ಸ್ವಭಾವ, ಅವನು ಸಿಂಪಲ್ ಆಗಿರೋವಂಥದ್ದು.
ಹಾಂ ಹಾಂ ಹಾಂ.
ಮೊದಲೇನೋ ಶ್ರಮಜೀವಿ ಅವನು, ಭಾಳ ಕಷ್ಟಪಟ್ಟು ಸಿನಿಮಾ ರಂಗಕ್ಕೆ ಬಂದು ಒಂದು ಕಾಮಿಡಿ ಶೋ ಮುಖಾಂತರ ಇಷ್ಟೆಲ್ಲ ಹೆಸರು ಮಾಡಿದ್ದಾನೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ,
ಮುಂದಕ್ಕೆ ಒಳ್ಳೇದಾಗಬೇಕು, ಕಪ್ ತಗೊಂಡು ಬರಬೇಕು ಗಿಲ್ಲಿ.
ಗಿಲ್ಲಿ.
ಹಾಂ,
ಓಕೆ ಅಣ್ಣ, ಅವರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾ ನಗಿಸ್ತಾ ಬಂದಿದ್ದವರು. ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲೋ ಒಂದ್ ಕಡೆ ಗೆಸ್ಟ್ ಆಗಿ ರಜತ್ ಅವ್ರು ಬಂದಿರ್ತಾರೆ, ಮಂಜಣ್ಣ ಬಂದಿರ್ತಾರೆ, ಕುಂದಾಪುರ ಚೈತ್ರ ಅವ್ರು ಬಂದಿರ್ತಾರೆ. ಆ ಟೈಮಲ್ಲಿ ಒಂದಷ್ಟು ಕಾಮಿಡಿ ಮಾಡಕ್ ಹೋಗಿ ಎಲ್ಲೋ ಒಂದ್ ಕಡೆ ಅಪಹಾಸ್ಯ ಆದಂಗೆ ಏನಾದ್ರು ಅನ್ನಿಸ್ತಾ ಹಿಂಗೆ?
ಏನಿಲ್ಲ ಸರ್, ಆ ಮಟ್ಟಕ್ಕೆ ಅಲ್ಲಿಗೆ ಸರಿ ಹೋಯ್ತು, ಅದು ಲೆವೆಲ್ ಆಗಿದೆ. ಮುಂದಕ್ಕೆ ಕಪ್ ತಗೋ ಬರೋ ಅಂತ ನಟನೇ ಗಿಲ್ಲಿ ನಟ.
ಓಕೆ ಓಕೆ ಓಕೆ.
ಮಾಡ್ಕೊ ಬರ್ತಾನೆ, ಎಲ್ಲರಿಗೂ ಭರವಸೆ ಇದೆ.
ಹಾ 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 ಹಾ.
ಅವನಿಗಾಗಿ ತುಂಬ ಪ್ರಾರ್ಥನೆನೂ ನಡೀತಿದೆ.
ಹೌದಾ?
ಮಾಡ್ಕೊ ಬರ್ಬೇಕು, ಮಂಡ್ಯ ಜಿಲ್ಲೆಗೆ ಒಂದು ಹೆಸರು ತಗೋ ಬರ್ಬೇಕು, ನಮ್ಮ ರಾಜ್ಯಕ್ಕೆ ಗಿಲ್ಲಿ ನಟ ಬೇಕು.
ಬೇಕು.
ಈಗ ಅವ್ನು ನೋಡಕ್ ಕಾಮಿಡಿಯನ್ನು, ಆದ್ರೆ ಬಿಗ್ ಬಾಸ್ ಮನೆಗೆ ಚಾಲೆಂಜಿಂಗ್ ಅವಂದೇ, ಟಫ್ ಆಗಿರೋದು ಅವನೇ.
ಹಾ. ಹ್ಮ್ ಹ್ಮ್ ಹ್ಮ್. ಅವನೇ ಒಂದು ದೊಡ್ಡ ಕಳೆ ಕಟ್ತಾ ಇದ್ದಾನೆ ಅಂತ ಹೇಳ್ತೀರಾ?
ಕಾಮಿಡಿ ಕಾಮಿಡಿ ಅಂತ ಹೇಳ್ತಾರಷ್ಟೇ, ಕಾಮಿಡಿಲೇ ಹೊಡ್ಕೊ ಬರ್ತಾನೆ ಗಿಲ್ಲಿ, ಅಷ್ಟು ಪವರ್ ಆಗಿದ್ದಾನೆ.
ಹಾ ಹಾ ಹಾ. ಓಕೆ ಓಕೆ ಓಕೆ. ಹಾ ಹಾ ಹಾ.
ದೇವ್ರು ಒಳ್ಳೇದ್ ಮಾಡ್ಲಿ, ಹೊಡ್ಕೊ ಬರ್.
ಅಣ್ಣ, ಅವನು ಬರೀ ಕಾಮಿಡಿ ಮಾಡ್ಕೊಂಡೇ ಚಾನಲ್ ಒಳಗಡೆ ಸೀಸನ್ ಬಿಗ್ ಬಾಸ್ ಟ್ವೆಲ್ ಒಳಗಡೆ ನಗಿಸ್ತಾ ಇರೋದು ಮಾತ್ರನೇ ನಿಮ್ಗೆ ಇಷ್ಟ ಆಯ್ತಾ ಇದೆಯಾ, ಇಲ್ಲ ಅವನ ಆಡ ಆಟಗಳು ನಿಮ್ಗೆ ಇಷ್ಟ ಆಗ್ತಾ ಇದೆಯಾ?
ಇಲ್ಲ, ಆಟನೂ ಚೆನ್ನಾಗ್ ಆಡ್ತಾನಲ್ಲ, ಸುಮಾರು ಗೇಮಲ್ಲಿ ಗೆದ್ದಿದ್ದಾನೆ.
ಹೌದಾ? ಹಾ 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 ಹಾ.
ಅವನದು ಫಸ್ಟ್ ಫೋಟೋ ಫ್ರೇಮಿಗೆ ಬಿದ್ದಿದ್ದು ಅವನದು ಗಿಲ್ಲಿದು ಬಿಗ್ ಬಾಸ್ ಅಲ್ಲಿ.
ಓ, ಫ್ರೇಮ್, ಫೋಟೋ ಫ್ರೇಮ್ ಒಳಗಡೆ.
ಹಾ, ಕಿಚ್ಚನ ಚಪ್ಪಾಳೆ ಮೊದ್ಲು ಕೊಟ್ಟಿದ್ದು ಸುದೀಪ್ ಸರ್ ಅವನಿಗೆ, ಗಿಲ್ಲಿಗೆ.
ಹಾ ಹಾ. ಓಕೆ ಓಕೆ ಓಕೆ. ನೋಡಿ ಸರ್.
ಲಾಸ್ಟ್ ಕಪ್ಪ ಅವನ್ನ ತಗತಾನೆ.
ಹಾ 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 ಹಾ.
ಒಳ್ಳೇದಾಗ್ಲಿ, ಮಾಡ್ಕೊ ಬರ್ಲಿ.
ಸರ್, ದಿನನಿತ್ಯ ಜಂಜಾಟದಲ್ಲಿ ಇರ್ತೀರಿ, ಪಬ್ಲಿಕ್ ಸೇವೆ ಮಾಡ್ತಾ ಇರ್ತೀರಿ, ಸಮಾಜ ಸೇವೆ ಮಾಡ್ತಾ ಇರ್ತೀರಿ. ನೀವು ಮೈಂಡ್ ರಿಲೀಫ್ ಆಗಕ್ಕೆ ಮಾತ್ರ ನೀವು ಬಿಗ್ ಬಾಸ್ ನೋಡ್ತಾ ಇರೋದಾ?
ಬಿಗ್ ಬಾಸ್ ಇವಾಗಿಂದಂತಲ್ಲ ಸರ್, ಅದು ಶುರು ಆಯ್ತಲ್ಲ ಆವಾಗ್ಲಿಂದ ಕಂಟಿನ್ಯೂ ನೋಡ್ಕೊ ಬರ್ತೀವಿ.
ಹಾ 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 ಹಾ.
ನಮ್ದು ಹಿಂದಿ ಬಿಗ್ ಬಾಸ್ ನಡೀತಿದ್ದು, ಅದು ಕ್ಲೋಸ್ ಆಯ್ತು. ನಾವು ಜಾಸ್ತಿ ಇಷ್ಟಪಟ್ಟು ನೋಡೋ ಅಂಥದ್ದು ಕನ್ನಡ, ನಮ್ಮ ಭಾಷೆ, ನಮ್ಮ ರಾಜ್ಯದ್ದು ನಾವು ಬೆಳೆಸ್ಬೇಕು, ನಾವೇ ತಾನೇ ಬೆಳೆಸ್ಬೇಕು.
ಹಾ ಹಾ ಹಾ. ಕನ್ನಡ. ಬಾಬಾ ಬಾಬಾ, ಏನ್ ಸರ್ ನೀವು? ತಮ್ಮ ಹೆಸರು ಏನ್ ಸರ್? ತಮ್ಮ ಹೆಸರು?
ಇಮ್ರಾನ್ ಅಂತೇಳಿ, ಮೊಹಮ್ಮದ್ ಇಮ್ರಾನ್.
ಇಮ್ರಾನ್ ಅಂತ. ನೋಡಿ ಸರ್, ಕನ್ನಡದ ಬಗ್ಗೆ ಇಷ್ಟು. ಹಾ,
ಭ್ರಷ್ಟಾಚಾರ ಬಿ ಡಿ ಎನ್ ಎ ಭ್ರಷ್ಟಾಚಾರ ನಿಗ್ರಹ ದಳದಲ್ಲಿ ನಾನು ಮೈಸೂರು ಜಿಲ್ಲೆ ಉಪಾಧ್ಯಕ್ಷ.
ಓಹೋ, ಪರವಾಗಿಲ್ಲ ಸರ್, ನೀವು ಇಷ್ಟು ಆಳವಾಗಿ ಆ ಕಾನೂನಾತ್ಮಕವಾಗಿ ತಿಳ್ಕೊಂಡಿದ್ರು ಕೂಡ ಬಿಗ್ ಬಾಸ್ನು ಕೂಡ ನೀವು ಈ ಮಟ್ಟಕ್ಕೆ ಆಳವಾಗಿ ತಿಳ್ಕೊಂಡಿದ್ರಲ್ಲ, ಅದು ನನಗೆ ಬಹಳ ತುಂಬಾ ಖುಷಿ ಆಯ್ತು.
ತಿಳ್ಕೊಬೇಕಲ್ಲ ಸರ್, ನಮ್ಮ ಭಾಷೆ ಅಲ್ವಾ, ಭಾಷೆ ನಮ್ದು, ನಮ್ಮ ನಾಡು, ನಮ್ಮ ರಾಜ್ಯ.
ಓಕೆ ಓಕೆ.
ನಾವು ಉಳಿಸ್ತಾ ಹೋದ್ರೆ ಇನ್ಯಾರು ಉಳಿಸ್ತಾರೆ?
ಹಾ ಹಾ.
ಹೊರ ರಾಜ್ಯದವ್ರು ಬಂದೇನು ಉಳ್ಸೋದಿಲ್ಲ. ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ನಾವೇ ನಿಂತ್ಕೋಬೇಕು. ಗಿಲ್ಲಿ ನಟಂಗು ನಮ್ಮದೇ ಸಪೋರ್ಟ್ ಇದೆ, ಗೆದ್ದು ಬರ್ಲಿ.
ಸರ್, ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ, ಗಿಲ್ಲಿ ನಟನ್ಗೋಸ್ಕರನೇ ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಇಲ್ಲ?
ಅಷ್ಟು ಎಲ್ಲ ಕಂಟೆಸ್ಟೆಂಟ್ ಇದ್ದಾರೆ, ನೋಡ್ತೀವಿ, ಎಂಟರ್ಟೈನ್ಮೆಂಟ್ ಒಂದದು.
ಕಿಚ್ ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಟಫ್ ಆಗಿರೋನು ಗಿಲ್ಲಿ. ಈ ಜನರ ಮಧ್ಯೆ ಏನಿದೆ ಎಲ್ಲ ಕಾಮಿಡಿ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಅವನಿಗೆ ಸಿಲ್ಲಿಯಾಗಿ ತಗೊಂಡಿದ್ದಾರೆ.
ಹಾ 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 ಅಲ್ಲ ಸರ್, ಅವನಿಗಿನ್ನ ಹೈಟ್ ಆಗಿರೋರು, ದಪ್ಪಾಗಿರೋರು, ಆ, ದೇಹ ಹೊಂದಿರೋರು ರಘು ಅವ್ರು ಇದ್ದಾರೆ, ಬಲಿಷ್ಠವಾದ ಇನ್ನೂ ಕಂಟೆಸ್ಟೆಂಟ್ಗಳಿದ್ದಾರೆ.
ಆದ್ರೆ ಹೊಡ್ಕ ಬರ್ತಾನೆ. ಹ್ಮ್
ಹೌದಾ?
ಇರ್ಲಿ ಸರ್, ಈ ಟಫ್ ಅವನಿಗೆ ಕಾಂಪಿಟೇಟರ್ ಇಲ್ಲ.
ಇಲ್ಲ.
ಅವನ್ ತಮಾಷೆ ಮಾಡ್ಕೊಂಡು ಎಲ್ಲ ಆರಿಸ್ಕೊ ಬರ್ತಾನೆ.